ಒಂದರಬಿ ಹಾಸಿದ, ಒಂದರಬಿ ಹೊಚ್ಚಿದ, ಒಂದರ ಮಾಡಿ ಸಲವಿದ, ಒಂದರ ಮಾಡಿ ಸಲವಿದ. ಒಂದು ವಾರ ಮಾಡಿ ಸಲವಿ ಸಾಕಿದ ಮಗಳ ಮಾವಿದ್ದ ಮನಿಗಿ ಕೂಡರೆಂದ, ಮಾವಿದ್ದ ಮನಿಗಿ ಕೂಡರೆಂದ. ಅವರಿಯ ದಾಣ್ಯಂಗ ಕುಡ್ತಿ ತುಂಬ ಖರ್ಚು ಮಾಡಿ ನಮ್ಮೆಣ್ಣಿಗೆ ನಾವು ತರುವಾಗ, ನಮ್ಮೆಣ್ಣಿಗೆ ನಾವು ತರುವಾಗ, ನಮ್ಮ ಹೆಣ್ಣಿಗೆ ನಾವು ತರುವಂಥ ಯಾಳ್ಯದಲ್ಲಿ ಅವರಪ್ಪಗ್ಯಾಕ ದುಃಖಗೋಳ, ಅವರಪ್ಪಗ್ಯಾಕ ದುಃಖಗೋಳ. ಎಡ್ಡರ ಬಿ ಹಾಸಿದ, ಎಡ್ಡರ ಬಿ ಹೊಚ್ಚಿದ, ಎಡ್ಡರ ಮಾಡಿ ಸಲವಿದ, ಎಡ್ಡರ ಮಾಡಿ ಸಲವಿದ. ಎಡ್ಡು ವಾರ ಮಾಡಿ ಸಲವಿ ಸಾಕಿದ ಮಗಳ ಅವರ ಆತಿದ್ದ ಮನಿಗಿ ಕೂಡರೆಂದ, ಆತಿದ್ದ ಮನಿಗಿ ಕೂಡರೆಂದ. ಮಲ್ಲಿಗೆ ಹೂವಿನಂಗ ಕುರ್ತಿ ತುಂಬ ಖರ್ಚು ಮಾಡಿ ನಮ್ಮೆಣ್ಣಿಗೆ ನಾವು ತರುವಾಗ, ನಮ್ಮೆಣ್ಣಿಗೆ ನಾವು ತರುವಾಗ, ನಮ್ಮ ಹೆಣ್ಣಿಗೆ ನಾವು ತರುವಂಥ ಯಾಳ್ಯದಲ್ಲಿ ಅವರವ್ವಗ್ಯಾಕ ದುಃಖಗೋಳ, ಅವರವ್ವಗ್ಯಾಕ ದುಃಖಗೋಳ. ಮೂರರ ಬಿ ಹಾಸಿದ, ಮೂರರ ಬಿ ಹೊಚ್ಚಿದ, ಮೂರರ ಮಾಡಿ ಸಲವಿದ, ಮೂರರ ಮಾಡಿ ಸಲವಿದ. ಮೂರು ವಾರ ಮಾಡಿ ಸಲವಿ ಸಾಕಿದ ಮಗಳ ಅವರಣ್ಣ ಅವರ ತಪ್ಪು. ಮೂರರ ಬಿ ಹಾಸಿದ, ಮೂರರ ಬಿ ಹೊಚ್ಚಿದ, ಮೂರರ ಮಾಡಿ ಸಲವಿದ, ಮೂರರ ಮಾಡಿ ಸಲವಿದ. ಮೂರು ವಾರ ಮಾಡಿ ಸಲವಿ ಸಾಕಿದ ಮಗಳ ಬಾವಿದ್ದ ಮನಿಗಿ ಕೂಡರೆಂದ, ಬಾವಿದ್ದ ಮನಿಗಿ ಕೂಡರೆಂದ.
ಸ್ಯಾವಂತಿ ಹೂವಿನಂಗ ಕುಡ್ತಿ ತುಂಬ ಖರ್ಚು ಮಾಡಿ ನಮ್ಮೆಣ್ಣಿಗೆ ನಾವು ಒಯ್ಯುವಾಗ, ನಮ್ಮೆಣ್ಣಿಗೆ ನಾವು ಒಯ್ಯಾಗ, ನಮ್ಮ ಹೆಣ್ಣಿಗೆ ನಾವು ಒಯ್ಯಂತ ಯಾಳದಲ್ಲಿ ಅವರಣ್ಣಗ್ಯಾಕ ದುಃಖಗೋಳ, ಅವರಣ್ಣಗ್ಯಾಕ ದುಃಖಗೋಳ. ನಾಲ್ಕರ ಬಿ ಹಾಸಿದ, ನಾಲ್ಕರ ಬಿ ಹೊಚ್ಚಿದ, ನಾಲ್ಕರ ಮಾಡಿ ಸಲವಿದ, ನಾಲ್ಕರ ಮಾಡಿ ಸಲವಿದ, ನಾಲ್ಕು ವಾರ ಮಾಡಿ ಸಲವಿ ಸಾಕಿದ ಮಗಳ ನಾದುಣಿದ್ದ ಮನಿಗಿ ಕೂಡರೆಂದ, ನಾದುಣಿದ್ದ ಮನಿಗಿ ಕೂಡರೆಂದ. ಮಾವಿನ ಹೂವಿನಂಗ ಕುರ್ತಿ ತುಂಬ ಖರ್ಚು ಮಾಡಿ ನಮ್ಮೆಣ್ಣಿಗೆ ನಾವು ತರುವಾಗ, ನಮ್ಮೆಣ್ಣಿಗೆ ನಾವು ತರುವಾಗ, ನಮ್ಮ ಹೆಣ್ಣಿಗೆ ನಾವು ತರುವಂತ ಯಾಳೆದಲ್ಲಿ ಅವರಕ್ಕಗ್ಯಾಕ ದುಃಖಗೋಳ, ಅವರಕ್ಕಗ್ಯಾಕ ದುಃಖಗೋಳ. ಐದರ ಬಿ ಹಾಸಿದ, ಐದರ ಬಿ ಹೊಚ್ಚಿದ, ಐದರ ಮಾಡಿ ಸಲವಿದ, ಐದರ ಮಾಡಿ ಸಲವಿದ, ಐದು ವಾರ ಮಾಡಿ ಸಲವಿ ಸಾಕಿದ ಮಗಳ ಮೈದುನಿದ್ದ ಮನಿಗಿ ಕೂಡರೆಂದ, ಮೈದುನಿದ್ದ ಮನಿಗಿ ಕೂಡರೆಂದ. ಅವರಿಯ ದಣಿನಂಗ ಕುರ್ತಿ ತುಂಬ ಖರ್ಚು ಮಾಡಿ ನಮ್ಮೆಣ್ಣಿಗೆ ನಾವು ತರುವಾಗ, ನಮ್ಮೆಣ್ಣಿಗೆ ನಾವು ತರುವಾಗ, ನಮ್ಮ ಹೆಣ್ಣಿಗೆ ನಾವು ತರುವಂತ ಯಾಳದಲ್ಲಿ ಅವರ ತಮ್ಮಗ್ಯಾಕ ದುಃಖಗೋಳ, ಅವರ ತಮ್ಮಗ್ಯಾಕ ದುಃಖಗೋಳ. ಎಣ್ಣೆಯ ಕಾಡಕ ಕೆಂಪಿರು ಮಿತಿದಂಗ ಸಣ್ಣ ತಂಗ್ಯ ಮನ ಗೆಳದೇರ, ಸಣ್ಣನೇ ತಂಗ್ಯ ಮನ ಗೆಳದೇರ ಕಣನೀರ ಸಾತಿ ಮಾಡಿ ಹಂಗ ಉದುರ್ಯಾವ, ಸಾತಿ ಮಾಡಿ ಹಂಗ ಉದುರ್ಯಾವ. ತುಪ್ಪದ ಕೊಡಕ ಕೆಂಪಿರು ಮಿತಿದಂಗ ಸಣ್ಣ ಐಶ್ವರ್ಯನ ಗೆಳದೇರ, ಸಣ್ಣ ಐಶ್ವರ್ಯನ ಗೆಳದೇರ, ಸಣ್ಣನೇ ಐಶ್ವರ್ಯನ ಗೆಳದೇರ ಕಣನೀರ ಉತ್ರಿ ಮಾಡಿ ಹಂಗ ಉದುರ್ಯಾವ, ಉತ್ರಿ ಮಾಡಿ ಹಂಗ ಉದುರ್ಯಾವ.